ಆರೋಗ್ಯ ಶಿಬಿರವನ್ನ ಜನರು ಸದುಪಯೋಗ ಮಾಡಿಕೊಳ್ಳಿ, sharanappa kotagi ಕರೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ನದಾಫ್. ಪ್ರತಿಯೊಬ್ಬರೂ ಆರೋಗ್ಯ ಕಾಪಾಡಿಕೊಂಡು ಜೀವನ ನಡೆಸಬೇಕು. ಉಚಿತ ಆರೋಗ್ಯ ಶಿಬಿರವನ್ನ ಜನರು ಸದುಪಯೋಗ ಮಾಡಿಕೊಳ್ಬೇಕೆಂದು ಬಸವೇಶ್ವರ ರೂರಲ್ ಎಜುಕೇಷನ್ ಮತ್ತು ಡೆವಲಪ್ಮೆಂಟ್ ಟ್ರಸ್ಟ್ ಚೇರ್ಮನ್ನರಾದ ಡಾಕ್ಟರ್ ಶರಣಪ್ಪ ಎಂ ಕೊಟಗಿರವರು ಕರೆ ನೀಡಿದರು. ಶರಣ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾನದ ಐದನೇ ವಾರ್ಷಿಕ ಉತ್ಸವ ಹಾಗೂ ಬಸವೇಶ್ವರ ರೂರಲ್ ಎಜುಕೇಷನ್ ಮತ್ತು ಡೆವಲಪ್ಮೆಂಟ್ ಇವರ ಇಪ್ಪತ್ತನೇ ವಾರ್ಷಿಕ ಹಾಗೂ ಶರಣಪ್ಪ ಎಂ ಕೊಟಗಿ ಚಾರಿಟೇಬಲ್ ಟ್ರಸ್ಟ್ ಸತ್ತೂರು ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕಿರಣ್ ಸಾನೇಕೊಪ್, ಡಾಕ್ಟರ್ ಸರೋಜಿನಿ ದೇಸಾಯಿ, ಹಿರಿಯ ವೈದ್ಯರಾದ ಸಾಸನೂರ್, ಡಾಕ್ಟರ್ ಮಹಾಂತೇಶ್ ಕುಬ್ಸದ್, ಮಹಾಂತೇಶ್ ಹಿರೇಮಠ್, ಡಾಕ್ಟರ್ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆ ವೈದ್ಯರಾದ ರೇವನ್ ಕುಮಾರಿ, ರೇಣುಕಾ, ಬಸವರಾಜ್ ಇನ್ನಿತರರು ಉಪಸ್ಥಿತರಿದ್ದರು. ಶ್ರೀಮತಿ ಭ್ರಮರಾ ಪಾಟೀಲ್ ರವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಶ್ರೀ ಶರಣಬಸವೇಶ್ವರ ಮೂರ್ತಿ ಪ್ರತಿಷ್ಠಾನದ ಐದನೇ ವಾರ್ಷಿಕೋತ್ಸವ ಹಾಗೂ ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನ್ ಮತ್ತು ಡೆವಲಪ್ಮೆಂಟ್ ಟ್ರಸ್ಟ್ ಇದರ ಇಪ್ಪತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಶರಣಪ್ಪ ಎಂ ಕೊಟಗಿ ಚಾರಿಟಬಲ್ ಟ್ರಸ್ಟ್ ಸತ್ತೂರ್ ಧಾರವಾಡ ಇವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಒಂದು ಭಾಗವಾಗಿ ಇವತ್ತಿನ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಸ್ವಾಗತ. ಆರೋಗ್ಯ ಮಹಾಭಾಗ್ಯ, ಆರೋಗ್ಯದಾನ ಮಹಾದಾನ. ಆರೋಗ್ಯವಂತ ಸಮಾಜ, ಆರೋಗ್ಯವಂತ ವ್ಯಕ್ತಿ ಆರೋಗ್ಯವಂತ ದೇಶಕ್ಕೆ ಒಂದು ಕೊಡುಗೆ. ಆರೋಗ್ಯವಂತ ಪ್ರಜೆ ಇದ್ದರೆ ದೇಶದ ಅಭಿವೃದ್ಧಿ ತುಂಬ ಚೆನ್ನಾಗಿ ಆಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕಾಲೇಜಿನ ವತಿಯಿಂದ ನಿಯಮಿತವಾಗಿ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಹಮ್ಮಿಕೊಳ್ಳುತ್ತೇವೆ. ಈ ಈ ರೀತಿಯಾಗಿ ಹಮ್ಮಿಕೊಳ್ಳುತ್ತಿರುವ ಶಿಬಿರದಲ್ಲಿ ಇದು ಒಂದು. ಈ ಶಿಬಿರಕ್ಕೆ ವಿಶೇಷತೆ ಏನೆಂದರೆ, ಇದು ನಮ್ಮ ಟ್ರಸ್ಟ್ನ ಇಪ್ಪತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಹಮ್ಮಿಕೊಳ್ಳಲಾಗಿದೆ.
ನಾವು ಶ್ರೀ ಶರಣಪ್ಪ ಎಂ ಕೊಟಗಿ ಚಾರಿಟೇಬಲ್ ಟ್ರಸ್ಟ್ ಸತ್ತೂರ್ ಧಾರವಾಡ ಇವರಿಂದ ನಾವು ಉಚಿತ ಆರೋಗ್ಯ ತಪಾಸಣೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಕಣ್ಣಿನ ತಪಾಸಣೆಯನ್ನು ಆ, ಪ್ರಮುಖವಾಗಿ ಇಟ್ಟುಕೊಂಡು ಇದನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದ್ರ ಜೊತೆಗೆ ನೀವು ಅಲ್ಲಿ ಅಗರ್ವಾಲ್ಸ್ ಕಡೆ ಹೋದರೂ ಅಲ್ಲಿಗೆ ಫ್ರೀ ಕನ್ಸಲ್ಟೇಷನ್ ಇರ್ತದೆ. ಆಮೇಲೆ ಅಲ್ಲಿ ಏನಾದರೂ ನಿಮ್ದು ಕ್ಯಾಟ್ರಾಕ್ಟು, ಆಮೇಲೆ ಗ್ಲೋಕೋಮಾ, ಆಮೇಲೆ ಡ್ಯಾಕ್ರಿಯೋಸಿಸ್ಟೈಟಿಸ್ ಇಂಥ ಯಾವುದೇ ಕಾಯಿಲೆಗಳಿದ್ದರೂ ಅವರು ಕನ್ಸೆಷನ್ ರೇಟ್ ಮೇಲೆ ಆಪರೇಷನ್ ಮಾಡ್ತಾರೆ. ಜೊತೆಗೆ ಚಸ್ಮಾವನ್ನು ಉಚಿತ ಡಿಸ್ಕೌಂಟ್ ರೇಟ್ನಲ್ಲಿ ಕೊಡ್ತಾರೆ. ಅಲ್ಲಿ ಫ್ರೀ ಕನ್ಸಲ್ಟೇಷನ್ ಇರ್ತೈತಿ. ಅದನ್ನೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ನನ್ನೆರಡು ಮಾತನ್ನು.
ಮಹಾಮಾನವತ್ವಾದಿ ಶ್ರೀ ಬಸವೇಶ್ವರನನ್ನು ನೆನೆದು Shri Basaveshwara Rural Education and Development ಟ್ರಸ್ಟಿನಡಿಯಲ್ಲಿ ನಡೆಯುತ್ತಿರುವ ಶ್ರೀ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾನ ನಾಲ್ಕು ವರ್ಷದ ಹಿಂದೆ ಫೆಬ್ರವರಿ ಐದರಂದು ಪ್ರತಿಷ್ಠಾಪನಾ ಶಾಸ್ತ್ರೋಕ್ತವಾಗಿ ಜರುಗಿ ಐದನೆಯ ವಾರ್ಷಿಕೋತ್ಸವದ ಈ ಕಾರ್ಯಕ್ರಮ ಮತ್ತು ನಾವೆಲ್ಲ ಬಹಳ ಹೆಮ್ಮೆಯಿಂದ ಹೇಳುವ ವಿಷಯ, Shri Basaveshwara Rural Education and Development Trust ಪ್ರಾರಂಭವಾಗಿ ಇಪ್ಪತ್ತು ಸಂವತ್ಸರಗಳನ್ನು ಈಗಾಗಲೇ ಕಳೆದಿದೆ. ಇಪ್ಪತ್ತು ಸಂವತ್ಸರ ಇಪ್ಪತ್ತು ವರ್ಷಗಳನ್ನು ಕಳೆದು ಇಪ್ಪತ್ತೊಂದನೇ ವರ್ಷಕ್ಕೆ ಪಾದಾರ್ಪಣ ಮಾಡುವ ಈ ಶುಭ ಸಂದರ್ಭದ ಅಂಗವಾಗಿ ಶ್ರೀ sharanappa kotagi ಚಾರಿಟೇಬಲ್ ಟ್ರಸ್ಟಿನ ವತಿಯಿಂದ ನಡೆಯುತ್ತಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಉಚಿತ ಕಣ್ಣಿನ ಸಮಾರಂಭ, ಉಚಿತ ಸಮಾರಂಭ, ಉಚಿತ ತಪಾಸಣೆಯ ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಂಥ ನಮ್ಮ Shri Sathya Sai College of Homeopathic Medical ಸೈನ್ಸ್ನ administrator doctor Kiran Sanikoppa ಅವರೇ, ನಮ್ಮ Shri Sathya Sai College of Homeopathic Medical ಸೈನ್ಸಿನ ಪ್ರಾಚಾರ್ಯರಾದ ಡಾಕ್ಟರ್ ಸರೋಜಿನಿ ದೇಸಾಯಿ ಅವರೇ, Rural B Ed V H Marad M Ed ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಮಹಾಂತೇಶ್ ಹಿರೇಮಠ ಅವರೇ, ಹಾಗೂ ಈ ಕಾರ್ಯ ಈ ಕಾರ್ಯಕ್ರಮದ ಸಂಯೋಜಕರು ಆತ್ಮೀಯರಾದ ಡಾಕ್ಟರ್ ಮಹಾಂತೇಶ್ ಕುಪ್ಸದ್ ಅವರೇ, ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರಾದ ಡಾಕ್ಟರ್ ಸಾಶ್ನೂರ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ Agarwala doctor Agarwala Agarwala clinic eye clinic ನೂರ ಐವತ್ತಕ್ಕಿಂತ ಹೆಚ್ಚು ಬ್ರಾಂಚ್ಗಳನ್ನು ಇಂಡಿಯಾದಲ್ಲಿ ಹೊಂದಿದಂಥ ಅಗರ್ವಾಲ I clinic ನಾನು ಒಂದಿಗೆ ಆಗಮಿಸಿದಂಥ ಡಾಕ್ಟರ್ ರೇವಣ ಸಿದ್ದಣ್ಣನವರೇ, ರೇಣುಕಾ ಮೇಡಮ್ ಅವರೇ, ಶ್ರೀ ಬಸವರಾಜ್ ಅವರೇ, ಇನ್ನುಳಿದ ಯಾವತ್ತೂ ಗೌರವಾನ್ವಿತ ಅತಿಥಿಗಳೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಿಗೂ ವಂದಿಸಿ ನನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಯಾವತ್ತು ಉಪನ್ಯಾಸಕ ಉಪನ್ಯಾಸಕರ ಬಳಗವೇ, ವಿದ್ಯಾರ್ಥಿಗಳೇ, ನಾವು ಪ್ರಾರಂಭದಿಂದ ಕೂಡ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವ ಕುರಿತು ಕ್ರೀಡೆಯನ್ನು ಹೆಚ್ಚು ಹೆಚ್ಚು ಉತ್ತೇಜಿಸುವುದಷ್ಟೇ ಅಲ್ಲ, ಮೇಲಿಂದ ಮೇಲೆ ಬೇರೆ ಬೇರೆ ಕಡೆ ನಾವು ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ಅದರೊಟ್ಟಿಗೆ ಉಚಿತವಾಗಿ ಔಷಧಗಳು ಕೂಡ ನಾವು ವಿತರಿಸುತ್ತಾ ಬಂದಿದ್ದೇವೆ. ಈಗಾಗಲೇ ಕಾರ್ಯಕ್ರಮದ ನಿರೂಪಕರು ಹೇಳಿದಂಗೆ ಆರೋಗ್ಯ ಬಹಳ ಮುಖ್ಯ.
ನೋಡಿ, ನಾನು ಮೂರು ದಿನದಿಂದ ಬಾಂಬೆದಾಗ ಇಂಟರ್ನ್ಯಾಷನಲ್ ವುಮೆನ್ ಡೆವಲಪ್ಮೆಂಟ್ ಯೂನಿವರ್ಸಿಟಿಯಲ್ಲಿ ಪಾಲ್ಗೊಂಡಿದ್ದೆ. ನಿನ್ನೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ಡಿ ಕೆ ಶಿವಕುಮಾರ್ ಒಟ್ಟಿಗೆ ಸೇರಿ ಕರೆದ ಸಭೆಯಲ್ಲಿ ಕೂಡ ಪಾಲ್ಗೊಂಡಿದ್ದೆ. ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ಮತ್ತೆ ಇವತ್ತು ಇಲ್ಲಿದ್ದೀವಿ ನಾವು. ಅದರಿಂದ ದಾವಣಗೆರೆಗೆ ಹೋಗಿ ಬಂದ್ವಿ. ಬಾಲ್ಕಿ ನೂರ ಮುನ್ನೂರ ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಅಲ್ಲಿವರೆಗೆ ಅಡ್ಡಾಡಿದ್ವಿ ನಾವು. ಏನು ನಾವು ಬೆಳೆಯುವ ಕಾಲಕ್ಕೆ ನಮ್ಮ ಆರೋಗ್ಯದ ಕಡೆಗೆ ಹೆಚ್ಚು ಹೆಚ್ಚು ಲಕ್ಷ್ಯ ವಹಿಸಬೇಕಾಗಿತ್ತು. ವಹಿಸಿದ್ದರಿಂದ ಇವತ್ತು ನಾವು ಎಷ್ಟೇ ಊರಿಗೆ ಪ್ರವಾಸಕ್ಕೆ ಹೋಗಲಿ, ಎಷ್ಟೇ ಕಾರ್ಯಕ್ರಮಗಳು ಹೋಗಲಿ, ಅಲ್ಲಿ ಹವಾಮಾನ ಎಷ್ಟೇ ಬದಲಾವಣೆ ಆದರೂ ಕೂಡ ನಾವು ಶಕ್ತಿವಂತರಾಗಿ ಬೇರೆ ಬೇರೆ ಕಡೆ ಪಾಲ್ಗೊಳ್ತೀವಿ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳಲ್ಲಿ ಕೂಡ ನನ್ನದೊಂದು ಮನವಿ, ನಮ್ಮ ಉಪನ್ಯಾಸಕರು, ಉಪನ್ಯಾಸಕರೇತರರು ನನ್ನ ಆಶೆಯಂತೆ ಮೇಲಿನ ಮೇಲೆ ಉಚಿತ ಆರೋಗ್ಯ ತಪಾಸಣೆಯನ್ನು ಕೈಗೊಳ್ತಾ ಇದ್ದೀವಿ. ಶ್ರೀ ಶರಣಪ್ಪ ಕೊಟಗಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಬೇರೆ ಬೇರೆ ಕಡೆ ಹೋದ ವರ್ಷವೂ ನಾವು ಭಾಳ ಕಡೆ ಮಾಡಿದ್ವಿ. ಅಲ್ಲಿಯೂ ಭಾಳ ಜನ ಮುನ್ನೂರ ಐವತ್ತು, ಮುನ್ನೂರ ಎಂಬತ್ತು, ಐದುನೂರವರೆಗೂ ಪೇಷಂಟ್ಸ್ ಬರ್ತಿದ್ವು. ವೆರೈಟಿ ಆಫ್ the patients ಬರೋದ್ರಿಂದ ನಮ್ಮ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜ್ ಅಭ್ಯಾಸಿಸುತ್ತಿರುವ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋದು ಒಂದು ಉದ್ದೇಶ. ಎರಡನೇ ಉದ್ದೇಶ, ಸಾರ್ವಜನಿಕರಿಗೂ ಕೂಡ ಏನು ತಪಾಸಣೆ ಉಚಿತವಾಗಿ ಆಗಲಿ, ಅವರ ಆರೋಗ್ಯ ವೃದ್ಧಿ ಆಗಲಿ ಅಂಥೇಳಿ ನಾವು ಕನಸು ಕಂಡಿದ್ದೇವೆ. ಆ ಕನಸು ನೆನೆಸಲು ಆಗಬೇಕಾದ್ರೆ ವಿದ್ಯಾರ್ಥಿಗಳು ಕೂಡ ಹೆಚ್ಚು ಹೆಚ್ಚು ಪಾಲ್ಗೊಳ್ರಿ. ನಿಮ್ಮ ಸೋದರರಿಗೆ, ಸ್ನೇಹಿತರಿಗೆ, ಪಾಲಕರಿಗೆ ಎಲ್ಲರನ್ನೂ ಇದರಲ್ಲಿ ಪಾಲ್ಗೊಳ್ಳುವಂತೆ ನೀವು ಮಾಡ್ರಿ ಅಂತ ಹೇಳಿ, ಮುಂದಿನ ತಿಂಗಳ ಫೆಬ್ರವರಿ ಐದು ಸೋಮವಾರದಂದು ಒಂದು ಬೃಹತ್ ಕಾರ್ಯಕ್ರಮ ನಮ್ಮ ಕ್ಯಾಂಪಸ್ನಲ್ಲಿ ನಡೆಸುವ ಉದ್ದೇಶದಿಂದ ಮೊನ್ನೆ ನಾವು ಕ್ರೀಡೆಯನ್ನು ಕೂಡ ಪ್ರಾರಂಭ ಮಾಡಿದ್ವಿ. ತದನಂತರ ಇವತ್ತು ಉಚಿತ ಆರೋಗ್ಯ ತಪಾಸಣೆ, ಉಚಿತ ಕಣ್ಣಿನ ತಪಾಸಣೆಯನ್ನು ಕೂಡ ಏರ್ಪಡಿಸಿದ್ದೇವೆ. ಮುಂದೆ ಸಾಹಿತ್ಯಾತ್ಮಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಮ್ಮ ಈ Shri Basaveshwara Rural Education and Development Trust ನಡಿಯಲ್ಲಿ ನಡೀತಾ ಬರ್ತವೆ. ಅದರಲ್ಲಿ ಹೆಚ್ಚು ಹೆಚ್ಚು ನೀವಷ್ಟೇ ಪಾಲ್ಗೊಳ್ಳೋದಲ್ಲದೆ ನಿಮ್ಮೊಂದಿಗೆ ನಿಮ್ಮ ಸ್ನೇಹಿತರು, ನಿಮ್ಮ ಪರಿಚಯಸ್ಥರು, ನಿಮ್ಮ ಸೋದರರು, ನಿಮ್ಮ ತಂದೆ ತಾಯಿಯರನ್ನು ಪಾಲ್ಗೊಳ್ಳುವಂತೆ ನೀವು ಮಾಡ್ರಿ ಅಂತ ಹೇಳಿ, ಇದರ ಸದುಪಯೋಗ ಅಂತ ಹೇಳಿ ನನ್ನ ಮಾತು ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಶರಣ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾದ ಐದನೇ ವಾರ್ಷಿಕೋತ್ಸವ ಹಾಗೂ Shri Basaveshwara Rural Education and Development Trust ಇದರ ಇಪ್ಪತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಶರಣಪ್ಪ ಎಂ ಕೊಟಗಿ ಚಾರಿಟೇಬಲ್ ಟ್ರಸ್ಟ್ ಸತ್ತೂರ್ ಧಾರವಾಡ ಇವರಿಂದ ಬಡ ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಶಾಲೆಯ ಕಾಲೇಜಿನ ಎಲ್ಲ ಕಾಲೇಜುಗಳ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಇವತ್ತು ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ನಮ್ಮ ಕಾಲೇಜಿನ ಸುತ್ತಮುತ್ತಲಿರುವಂತಹ ಸುತಗಟ್ಟಿ ಹಾಗೂ ಸತ್ತೂರು, ವನಶ್ರೀನಗರ, ಆಶ್ರಯ ಕಾಲನಿ, ನವಲೂರು ಉಳಿದ ಹಳ್ಳಿಗಳಿಂದ ಆ, ಹಳ್ಳಿಗಳ ರೋಗಿಗಳು ಚಿಕಿತ್ಸೆಗಾಗಿ ಬರುತ್ತಿದ್ದಾರೆ. ಈಗಾಗಲೇ ಅರ್ಧ ಗಂಟೆ ಆರಂಭವಾಗಿದೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಈ ಕಾರ್ಯಕ್ರಮವನ್ನು ಶ್ರೀ ಶರಣಪ್ಪ ಎಂ ಕೊಟಗಿ, ಆ, ಶಿಕ್ಷಣ ಪ್ರೇಮಿ ಹಾಗೂ ವೀರಶೈವ ಒಳಪಂಗಡಗಳ ರಾಷ್ಟ್ರೀಯ ಅಧ್ಯಕ್ಷರು ಇವರು ಆಗ ಆ, ವಹಿಸಿದ್ದರು. ಜೊತೆಗೆ ಶ್ರೀ ನಾಗರಾಜ್ ಎಸ್ ಕೊಟಗಿ ಮತ್ತು ಪ್ರವೀಣ್ ಎಸ್ ಕೊಟಗಿ, ಮೃತ್ಯುಂಜಯ ಎಸ್ ಕೊಟಗಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಪ್ರಾಸ್ತಾವಿಕವಾಗಿ ಡಾಕ್ಟರ್ ಮಹಾಂತೇಶ್ ಕುಬ್ಸದ್, ನಾನೇ ಮೈಸೆಲ್ಫ್ ಮಾತನಾಡಿದೆ. ಜೊತೆಗೆ ನಮ್ಮ ಶರಣಪ್ಪ ಎಂ ಕೊಟಗಿ ಅವರು ಕಾರ್ಯಕ್ರಮದ ಉದ್ದೇಶಗಳನ್ನು ತಿಳಿಸಿದ್ದಾರೆ. ಜೊತೆಗೆ ಈಗಾಗಲೇ ಸುಮಾರು ಐವತ್ತರಿಂದ ಅರವತ್ತು ರೋಗಿಗಳು ಚಿಕಿತ್ಸೆಯನ್ನು ಪಡೆದಿರುತ್ತಾರೆ. ಈ ಒಂದು ನಾವು ಸುಮಾರು ನಾಲ್ಕುನೂರಿಂದ ಐದುನೂರು ವಿದ್ಯಾ ಆ, ರೋಗಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಎಂದು ನಾವು ಅಂದಾಜಿಸಲಾಗಿದೆ. ಈಗಾಗಲೇ ಉಚಿತ ಹೋಮಿಯೋಪತಿ ಚಿಕಿತ್ಸೆಯನ್ನು ಕೊಡುತ್ತಿದ್ದೇವೆ. ಜೊತೆಗೆ ಕಣ್ಣಿನ ತಪಾಸಣೆಯು ನಡೆ ನಡೆದಿದೆ ಮತ್ತು ಮಧುಮೇಹ ತಪಾಸಣೆಯು ನಡೆದಿತ್ತ ನಡೆದಿರುತ್ತದೆ. ಮತ್ತು ಈ ಅಗರ್ವಾಲ್ ಕಣ್ಣಿನ ಆಸ್ಪತ್ರೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ಇವರಿಂದ ಇಲ್ಲಿ ಫ್ರೀ ಕನ್ಸಲ್ಟೇಷನ್ ಇಲ್ಲಿಯೂ ಕೂಡ ಇದೆ. ಅಲ್ಲಿ ಕೂಡ ಇಲ್ಲಿಂದ ಯಾರು ಚಿಕಿತ್ಸೆ ಕಾರ್ಡ್ ಮಾಡಿಸಿರುತ್ತಾರೆ ಅವರಿಗೂ ಕೂಡ ಅಲ್ಲಿ ಉಚಿತವಾಗಿ ಚಿಕಿತ್ಸೆ ಇರುತ್ತದೆ. ಜೊತೆಗೆ ಅವರಿಗೆ ಡಿಸ್ಕೌಂಟ್ ರೂಪದಲ್ಲಿ ಸರ್ಜರಿಯನ್ನು ಮಾಡುತ್ತಾರೆ. ಜೊತೆಗೆ ಅವ್ರು ಏನು ಚಸ್ಮಾದು ಏನು ಬಂದ್ರೆ ಅವ್ರಿಗೂ ಡಿಸ್ಕೌಂಟ್ ರೂಪದಲ್ಲಿ ಕೊಡುತ್ತಾರೆ ಅಂತ ನಮಗೆ ತಿಳಿಸಿದ್ದಾರೆ. ಮ- ಶ್ರೀ ಸತ್ಯಸಾಯಿ ಹೋಮಿಯೋಪತಿಕ್ ಮೆಡಿಕಲ್ ಕಾಲೇಜು ಎರಡ್ ಸಾವಿರದ ಹನ್ನೆರಡರಿಂದ ಆರಂಭವಾಗಿದ್ದು, ಅಲ್ಲಿಂದ ಇಲ್ಲಿಯವರೆಗೂ ನಾವು ಹಲವಾರು ಉಚಿತ ಕ್ಯಾಂಪ್ಗಳನ್ನು ಮಾಡುತ್ತಾ ಬಂದಿರುತ್ತೇವೆ. ಇದೇ ರೀತಿಯಾಗಿ ಕಾಲೇಜಿನಲ್ಲಿ ಇದು ಸುಮಾರು ನನಗನ್ಸಿದ ಮಟ್ಟಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದನೇ ಕ್ಯಾಂಪ್ ಇರಬಹುದು. ಜೊತೆಗೆ ನಾವು ವಿವಿಧ ಹಳ್ಳಿಗಳಲ್ಲಿ ಉಚಿತ ಹೋಮಿಯೋಪತಿ ಚಿಕಿತ್ಸಾ ಮತ್ತು ವಿಶೇಷ ಚಿಕಿತ್ಸಾ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೆವು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.